ಸೊ ತುಂಬ ಕಡೆ ಏನಾಗ್ಬಿಟ್ಟಿದೆ, ಈಗಾಗಲೇ ಕೆಲವೊಂದು ತಾಲೂಕುಗಳಲ್ಲಿ ಈಗಾಗಲೇ ಲಿಸ್ಟಿನ ಅನೌನ್ಸ್ ಮಾಡಿ ಅವ್ರ ಅಫಿಷಿಯಲ್ ಅಪ್ಲಿಕೇಶನ್ ಕೊಟ್ಟು I think ವರ್ಕನ್ನ ಸ್ಟಾರ್ಟ್ ಮಾಡ್ತಿದ್ದಾರೆ. ಇನ್ನೂ ಕೆಲವೊಂದು ಕಡೆ ಏನಾಗಿದೆ, ಸೊ ಲಿಸ್ಟು ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ ಅದು. ಬಟ್ ಏನು ಮಾಡ್ತಿದ್ದಾರೆ ಅಂದರೆ ಲಾಸ್ ಆಫ್ the fail ಮಾಡ್ತಿದ್ದಾರೆ. ಫಾರ್ ಎಕ್ಸಾಂಪಲ್, ಈಗ ಕಳೆದ ಬಾರಿ ಯಾರು ವರ್ಕ್ ಮಾಡಿದ್ರು ಅವ್ರನ್ನೇ ಮತ್ತೆ ಕರೆಸಿಲಿ ವರ್ಕ್ ಮಾಡ್ತಿರುವಂಥದ್ದು. ಸಮ್ಟೈಮ್ಸ್ ಕೆಲವೊಂದು ಕಡೆ ಏನಾಗುತ್ತೆ, ಸಿಕ್ಕಾಪಟ್ಟೆ ಕ್ಲಾಸಸ್ ಇದೆ, ಈಗ ಲೋಕಲ್ ಅವ್ರಿಗೆ ಪ್ರಿಫರೆನ್ಸ್ ಕೊಡಬೇಕು ಅಂತ ಆ್ಯಸ್ ಪರ್ ರೂಲು ಲೋಕಲ್ ಅವ್ರಿಗೆ ಕೊಡಬೇಕು. ಅವ್ರು ಬರಲಿಲ್ಲ ಅಂತ ಕಂಡು ಬಂದಾಗ ಬೇರೆಯವ್ರಿಗೆ ಪ್ರಯಾರಿಟಿನೇ ಕೊಡಬೇಕು. ಬಟ್ ಕೆಲವೊಂದು ಕಡೆ ಏನಾಗ್ಬಿಡುತ್ತೆ, ಇದನ್ನು ನೀಟಾಗಿ ಫಾಲೋ ಅಪ್ ಮಾಡ್ದೇನೆ ಅವರು ಮನಸ್ಸು ಬಂದಂಗೆ ಬೇಕಾದ್ರೂ ಕರ್ಕೊಂಡು ಕೆಲಸ ಮಾಡಿಸ್ತಕ್ಕಂಥದ್ದು ಇದು ಕ್ವೈಟ್ ನ್ಯಾಚುರಲ್, ಸರ್ವೇ ಸಾಮಾನ್ಯವಾಗಿ ನಡೀತಾ ಇದೆ ಇದು. ಹಾಗಾಗಿ ದಯಮಾಡಿ ಈಗ ಪ್ರಯತ್ನನೇ ಮಾಡದೆ ಮನೇಲಿ ಕೂರೋಕ್ಕಾಗಲ್ಲ. ಸೊ ಸಾಧ್ಯವಾದಷ್ಟು ಲಿಸ್ಟನ್ನು ನೋಡ್ಕೊಳ್ಳಿ. ಈಗೇನಾಗ್ಬಿಟ್ಟಿದೆ, ನಮ್ಮ ಮೈಸೂರು ಜಿಲ್ಲೆ ನಂಜನಗೂಡು ಭಾಗದಲ್ಲೆಲ್ಲ ಆಲ್ಮೋಸ್ಟ್ ಲಿಸ್ಟ್ ಅನೌನ್ಸ್ ಆಗಿದೆ ಇವತ್ತು. ಈಗ ಅದನ್ನು ನೋಡಿಕೊಂಡು ಬೇರೆ ಬೇರೆ ಭಾಗದಲ್ಲಿ ಅಪ್ಲಿಕೇಶನ್ ಕೊಡಲಿಕ್ಕೆ ಆರಂಭ ಮಾಡ್ತಾರೆ ಈಗ, ಆಯಿತಾ. ಸೊ ಹೀಗಾಗಿ ಸಾಕಷ್ಟು ಲೂಪೋ ಲೂಪೋಲ್ಸ್ಗಳಿದೆ ಈಗ ಕೆಲವೊಂದು ಪ್ರೈ ಪ್ರೈಮರಿ ಮತ್ತು ಹೈಸ್ಕೂಲ್ಸಲ್ಲಿ ಈ ಬ್ಯಾಡ್ ಪಾಲಿಟಿಕ್ಸು ಅದು ಇದು ಇವೆಲ್ಲ ಇದ್ದೇ ಇರುತ್ತೆ ಎವ್ರಿ ಇಯರು. ಈ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡ್ಕೊಳ್ತಕ್ಕಂಥ ಒಂದು ವಿಚಾರದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯ. ಕೆಲವರು ಕಮೆಂಟ್ ನೋಡಿದಾಗ ಏನಾಗುತ್ತೆ, ನಮಗೆ ಬೇಸರ ಆಗುತ್ತೆ. ಅವ್ರ ಮನ್ಸಿಗೆ ಬಂದಾಗ ಮಾಡ್ಕೊಳ್ಳೋದು, ಅವ್ರಿಗೆ I think here ಮಾಡ್ದೇ ಕಳಿಸ್ಬಿಡೋದು, ಹಾಗೇನೆ ಏನು ಮಾಡ್ಲಿಕ್ಕೆ ಬಂದಿರೋ ಅವ್ರು, ಏನಕ್ಕೋಸ್ಕರ ಬಂದಿರೋ ಇವೆಲ್ಲವನ್ನ ಕೇಳಿದೆ. ಸೊ ಇವೆಲ್ಲ ನಡೀತಾ ಇರ್ತದೆ. ಹಾಗಾಗಿ ದಯಮಾಡಿ ಲಿಸ್ಟನ್ನು ನೋಡ್ಕೊಳ್ಳಿ. ಲಿಸ್ಟನ್ನು ನೋಡಿಕೊಂಡು ನೀವು ಬೇರೆ ಬೇರೆ ಕಡೆ ಇನ್ನೆಲ್ಲಿ ಅಪ್ಲಿಕೇಶನ್ ಕೊಟ್ಟಿಲ್ವೋ, ಸಾಧ್ಯವಾದಷ್ಟು ಇಂಟೀರಿಯರ್ ಪ್ಲೇಸು ದೂರ ಆದರೂ ಪರವಾಗಿಲ್ಲ, ಒಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ಅಪ್ಲಿಕೇಶನ್ ಕೊಡಿ. ಯಾಕೆಂದರೆ ಈಗ ಟ್ರಾನ್ಸ್ಫರ್ ಇಶ್ಯೂಸು ಅದು ಇದು ಇವೆಲ್ಲ ಮತ್ತೆ ಸಮಸ್ಯೆಗಳು. ಪಾಪ ಅಲ್ಲಿ ಹೋಗಿ ಅಪ್ಲಿಕೇಶನ್ ಕೊಟ್ಟಿರ್ತಾರೆ, ಏನೋ ಹೆಂಗೋ ಏನೋ ಓಕೆ ಆಗಿರುತ್ತೆ, ಒಂದು ಎರಡು ಮೂರು ತಿಂಗಳು ವರ್ಕ್ ಮಾಡಿರ್ತಾರೆ ನೀವು. ಸೊ ಅಂಥ ಟೈಮಲ್ಲಿ ಟ್ರಾನ್ಸ್ಫರ್ ಪ್ರಕ್ರಿಯೆಗಳು ಆರಂಭ ಆಯಿತು ಅಂದರೆ, ಸೊ ನಿಮ್ಮ ಪ್ಲೇಸಿಗೆ ಯಾರಾದ್ರು ಬಂತು ಅಂದಾಗ ಏನಾಗುತ್ತೆ, ಆಟೋಮ್ಯಾಟಿಕಲಿ ಪಾಪ ಮೂರು ನಾಲ್ಕು ತಿಂಗಳು ವರ್ಕ್ ಮತ್ತೆ ಅಲ್ಲಿಂದ ಹೊರಗಡೆ ಬರ್ತಕ್ಕಂಥ ಚಾನ್ಸಸ್ಸು ಬಹುತೇಕ ಇದ್ದೇ ಇರುತ್ತೆ. ಸೊ ಆ ಹಿನ್ನೆಲೆಯಲ್ಲಿ ತುಂಬ ದೂರ ದೂರದಲ್ಲಿರ್ತಕ್ಕಂಥ ಪ್ಲೇಸಸ್ ಆಗಿಬಿಟ್ರೆ ಆ ಕಡೆ ಭಾಗಕ್ಕೆ ಕೆಲವರೆಲ್ಲ ಒಲವು ತೋರಲ್ಲ, ತುಂಬ ದೂರ ಇದೆ, ಬಸ್ ಸ್ಪೇಸ್ ಇರಲ್ಲ, ಅಲ್ಲಿಗೆಲ್ಲ ಟ್ರಾನ್ಸ್ಫರ್ ಹೋಗೋದು ಬೇಡ, ಮತ್ತೆ ರಿಸ್ಕ್ ಆಗುತ್ತೆ ಅಂತ ಅಂದ್ಕೊಂಡು. ಹಾಗಾಗಿ ಸೊ ನೀವುಗಳು ಅಂಥ ಕಡೆ ಇಂಟೀರಿಯರ್ ಪ್ಲೇಸ್ಗೆ ಒಂದು ಅಟೆಂಪ್ಟ್ ಮಾಡ್ಬೋದು ಅಂತಕ್ಕಂಥದ್ದು ಸೊ ನನ್ನ ಒಂದು ಕಿವಿ ಮಾತು, ಅದು ಒಂದು ಅಡ್ವೈಸ್ ಅಂತ ಅಂದ್ಕೊಂಡ್ರು ಏನು ತೊಂದರೆ ಇಲ್ಲ. ಹಾಗಾಗಿ ಸೊ ಇನ್ನೂ ಒಂದು ಏನಾಗ್ಬಿಟ್ಟಿದೆ, ಈಗ ಕೆಲವೊಂದು ಕಡೆ ಎಲ್ಲ I think student ರೇಷಿಯೋಗೂ ಮೀರಿ ಒಂದಷ್ಟು ಎಕ್ಸಸ್ ಆಗಿಬಿಟ್ಟಿದ್ದಾರೆ ಕೆಲವೊಂದು ಶಾಲೆಗಳಲ್ಲಿ ಟೀಚರ್ಸು. ಅವರನ್ನು ಸ್ಟೂಡೆಂಟ್ ರೇಷಿಯೋಗೆ ತಕ್ಕ ಹಾಗೆ ಬೇರೆ ಬೇರೆ ಕಡೆ ಅವ್ರನ್ನ ಹಾಕ್ಬಿಟ್ಟು ಅದಾದ ನಂತರದಲ್ಲಿ ಗೆಸ್ಟ್ ಟೀಚರ್ಸ್ ಹುದ್ದೆಗಳನ್ನು ನಾವು ಅವ್ರನ್ನ ಪ್ರಿಪೇರ್ ಮಾಡಿ ಲಿಸ್ಟನ್ನ ಬ ಸಿದ್ಧಪಡಿಸಿ ನಾವು ಸರ್ಕ್ಯುಲರ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಈಗೆಲ್ಲ ಪ್ರತಿಯೊಂದು ತಾಲೂಕುಗಳಲ್ಲೂ ಅದರದ್ದೇ ಆದಂಥ ಒಂದಷ್ಟು ಪ್ರಕ್ರಿಯೆಗಳನ್ನು ಈಗ ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ನೀವು ಫೋಕಸ್ ಆಗಿರಬೇಕು. ಆಲ್ಮೋಸ್ಟ್ ಈಗ ಕೆಲವೊಂದು ಕಡೆ ಲಿಸ್ಟ್ ಆಗಲಿಲ್ಲ ಅಂದ್ರೂ ನೀವೇನು ಮಾಡಬೇಕು, ಒಂದು ಅಟೆಂಪ್ಟ್ ಮಾಡಿ ಕೊಟ್ಟು ಬಂದ್ಬಿಡಿ ಹೋಗಿ. ನೀವು ನಿಮ್ಮ ಸಿ ವಿ ಅಥವಾ ರೆಸ್ಯೂಮನ್ನೇ ಕೊಟ್ಟು ಬನ್ನಿ, ಸರ್ ತೊಂದರೆ ಇಲ್ಲ ಸರ್ ಇಟ್ಕೊಂಡ್ರೆ ಇದನ್ನು. ಇನ್ ಕೇಸ್ ಲೋಕಲಲ್ಲಿ ಯಾರು ಬರಲಿಲ್ಲ ಅಂತ ಕಂಡು ಬಂದಾಗ ನಮಗೆ ಒಂಚೂರು ಇನ್ಫಾರ್ಮ್ ಮಾಡಿ, ಮೆರಿಟ್ ಬೇಸ್ ಮೇಲೆ ಮಾಡಿ, ನಮ್ಮದು ಇದೆ, ನೀವು ಮುಕ್ತವಾಗಿ ಹೇಳಿ ನಾವು ಇಂಥ ಕಡೆ ಶಾಲೆಗಳೆಲ್ಲ ನಾವು ಓದಿದ್ದೀವಿ ಅಂತ. ಕೆಲವರೆಲ್ಲ ರೆಸ್ಯೂಮೇ ನೋಡಲ್ಲ ಅವರು, ಅಲ್ಲೋ ಎಲ್ಲೋ ಬಿದ್ದಿರುತ್ತೆ ಅದು. ಈ ಥರ ನಮಗೆ ಸಾಕಷ್ಟು ಕೇಳಿದೀವಿ ಇದನ್ನೆಲ್ಲ ನಾವು, ಅಲ್ಲಿ ಏನಿದೆ, ಅವರು ಏನು ವರ್ಕ್ ಮಾಡಿದರೆ, ಅವ್ರ ಪರ್ಸೆಂಟೇಜ್ ಏನು, ಕ್ವಾಲಿಫಿಕೇಷನ್ ಏನು, ಅದನ್ನು ನೋಡೋ ಪೇಷನ್ಸ್ ಕೆಲವ್ರಿಗೆ ಇರೋಲ್ಲ. ಆ ಹಿನ್ನೆಲೆಯಲ್ಲಿ ಸೊ ದಯಮಾಡಿ ನೀವೇ ಖುದ್ದಾಗಿ ಹೇಳ್ಬಿಡಿ ಎಲ್ಲೆಲ್ಲಿ ಎಕ್ಸ್ಪೀರಿಯನ್ಸ್ ಆಗಿದೆ ನಿಮಗೆ, ಏನು ಕತೆ ಮಾಡಿದ್ದೀವಿ, ಮುಕ್ತ ಓಪನ್ ಆಗಿ ಹೇಳಿ. I think ಭಾಳ ಸಮಾಧಾನವಾಗಿ ಆರಾಮಾಗಿ ಹೇಳಿ ಅಷ್ಟೇ. ಸರ್ ಈಗೀಗೆ as per rules local preference ಮಾಡಬೇಕು ಅಂತ ನಮಗೂ ಗೊತ್ತಿದೆ ಅದು, ಬಟ್ ಬರಲಿಲ್ಲ ಅಂತ ಕಂಡು ಬಂದಾಗ ನಮ್ಗೆ ಇನ್ಫಾರ್ಮ್ ಮಾಡಿ ಅಂತ ಹೇಳ್ಬಿಟ್ಟು ಬನ್ನಿ ಅಷ್ಟೇ, ಆಯಿತಾ? ಅದೊಂದು ಅಟೆಂಪ್ಟ್ ಇದ್ಬಿಡಲಿ ಅವರು. ಈಗ ಅಲ್ಲಿವರೆಗೂ ಹೋಗಿರ್ತೀರಾ, ಸೊ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಅವ್ರಿಗೆ ಓಪನ್ ಆಗಿ ಕಮ್ಯುನಿಕೇಟ್ ಮಾಡಿ, ಸೊ ಅಲ್ಲಿಂದ ಬರ್ಲಿಕ್ಕೆ ಪ್ರಯತ್ನ ಮಾಡಿ. ಹಾಗೆಯೇ ಜೊತೆಗೆ ಬೇರೆ ಬೇರೆ ಸ್ಕೂಲ್ಗೂ ಸೊ ಪ್ಲ್ಯಾನ್ ಮಾಡಬೇಕು. ನೀವು ಒಂದೇ ಸ್ಕೂಲ್ ಕೊಡ್ತಾ ಕೂತ್ಕೊಂಡ್ರೆ ಆಗಲ್ಲ, ಒಂದು ಐದರಿಂದ ಆರು ಸ್ಕೂಲು ಈ ಥರ ಪ್ಲ್ಯಾನ್ ಮಾಡ್ಕೊಳ್ಳಿ. ಹತ್ರದಲ್ಲಿರೋ ಸ್ಕೂಲ್ಗೆ ಒಂದಷ್ಟು ಅಪ್ಲಿಕೇಶನ್ ಕೊಡಿ, ದೂರ ಇರೋ ಸ್ಕೂಲ್ಗೆ ಒಂದಷ್ಟು ಅಪ್ಲಿಕೇಶನ್ಸ್ ಕೊಡಿ, ಆಯಿತಾ? ಹಂಗಾದಾಗ ನೀವು ಯಾವ ಕಡೆಯಿಂದಾದರೂ ಕೂಡ ಒಂದು ಅವಕಾಶ ಇರುತ್ತೆ ನಿಮಗೆ ವರ್ಕ್ ಮಾಡಲಿಕ್ಕೆ. ಹಾಗಾಗಿ ಇದನ್ನೆಲ್ಲ ಒಂಚೂರು ಹೇಳ್ಬೇಕಿತ್ತು ನಾನು. ಈಗ ಮೈಸೂರು ಜಿಲ್ಲೆ ಭಾಗದಲ್ಲಿ ಆಲ್ಮೋಸ್ಟು ಲಿಸ್ಟೆಲ್ಲ ಇವತ್ತು ಬಿಡುಗಡೆ ಆಗಿದೆ. ಸೊ ಅವರಂತೂ ಈಗ ಟ್ರೇಸ್ ಮಾಡಿ ನಾಳೆಯಿಂದ ಕೊಡೋ ಪ್ರಯತ್ನ ಮಾಡ್ತಾರೆ ಅಪ್ಲಿಕೇಶನ್ನ. ಆಮೇಲೆ ಕೆಲವೊಂದು ಕಡೆ ನಾನು ಹೇಳಿದ್ನಲ್ಲ, ಲಾಸ್ಟ್ ಆಫ್ the pay ಮಾಡ್ತಾ ಇರುವಂಥದ್ದು. ಈಗ ಲಿಸ್ಟ್ ಅನೌನ್ಸ್ ಆಗಿ ಅಟೆಂಡೆನ್ಸ್ ಮೇಂಟೈನ್ ಮಾಡಲಿಕ್ಕೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ ಅವರ ಸ್ಯಾಲ್ರಿ ಏನಾಗುತ್ತೆ ಫಿಕ್ಸ್ ಆಗುತ್ತೆ. ಇನ್ ಕೇಸ್ ಅದು ಲಿಸ್ಟ್ ಬಿಡದೆ ಅವರು ವರ್ಕ್ ಮಾಡ್ತಾರೆ ಅಂದರೆ ನಿಮ್ಗೆ ಲಾಸ್ ಆಫ್ the ಪೇಲೇ ಮಾಡಬೇಕು ಅವ್ರು. ಈಗ ಒಂದು ವಾರ ವರ್ಕ್ ಮಾಡಿದ್ರು ಅದಕ್ಕೆ ಯಾವುದೇ ಅಮೌಂಟ್ ಇರಲ್ಲ. ಎಚ್ ಎಮ್ಸ್ಗೇನು ಈಗ ಅವ್ರಿಗೆ ಕೆಲಸ ಆಗಬೇಕಾಗಿರುತ್ತೆ, ಅವ್ರಿಗೆ ಕರೆದ್ಬಿಟ್ಟು ಮಾಡಿಸ್ತಾರೆ. ಆಮೇಲೆ ಹೋದವ್ರಿಗೆ ಪೋಸ್ಟ್ ಉಳಿಸ್ಕೋಬೇಕು ಅಂತಕ್ಕಂಥದ್ದು ಅವ್ರಿಗೆ ಆತಂಕ ಇರುತ್ತೆ. ಇವೆಲ್ಲ ರೀಸನ್ಸಿಂದ ಲಾಸ್ ಆಫ್ the ಪೇಯಿಂದ ಮಾಡ್ತಾರೆ. ಬಟ್ ಲಿಸ್ಟ್ ಅನೌನ್ಸ್ ಆದಮೇಲೆ ಮಾಡಿದ್ರೆ ಏನಾಗುತ್ತೆ, ಸ್ಯಾಲ್ರಿ ಕೌಂಟ್ ಆಗುತ್ತೆ. ಅಲ್ಲಿವರೆಗೂ ಅದು ಲಾಸ್ ಆಫ್ the pay ಅಂತ ಅನ್ಕೋ ಅದು ಕೌಂಟ್ ಆಗುತ್ತೆ ಅಷ್ಟೇ. ಅದು ಅದರಲ್ಲಿ ಯಾವುದೇ ರೀತಿ ಅಮೌಂಟ್ ಬರಲ್ಲ ಅಲ್ಲಿಗೆ ಇನ್ ಟೆನ್ ಡೇಸ್ ವರ್ಕ್ ಮಾಡೋದು ಕೂಡ, ಆಯಿತಾ? ಸೊ ಇದೆಲ್ಲ ಮಾಹಿತಿ ಕೊಡಬೇಕಿತ್ತು ನಿಮಗೆ, ಎಲ್ಲವನ್ನ ಹೇಳಿದ್ದೀನಿ. ಸೊ ನೋಡೋಣ, ಅದು ಅಪ್ಕಮಿಂಗ್ ಏನಾದ್ರು ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಬಂದರೆ, ರಿಕ್ರೂಟ್ಮೆಂಟ್ಸ್ ಬಗ್ಗೆ ಮಾಹಿತಿ ಬಂದರೆ ಖಂಡಿತವಾಗ್ಲೂ ಎಲ್ಲ ಹೇಳ್ತಕ್ಕಂಥ ಒಂದು ಪ್ರಯತ್ನ ಅಂತ ನಮ್ಮ ಕಡೆಯಿಂದ ಇದ್ದೇ ಇರುತ್ತೆ. ಸೊ ಧನ್ಯವಾದ ಇಷ್ಟೊತ್ತು ಈ ಮಾಹಿತಿಯನ್ನು ವಾಚ್ ಮಾಡೋದಕ್ಕೆ. ಮ್ಯಾಕ್ಸಿಮಮ್ ಈಗ I think ನೀವು ಇನ್ನೂ ಯಾವ್ಯಾವ ಶಾಲೆಗಳಿಗೆ ಅಪ್ಲಿಕೇಶನ್ ಕೊಡಬೇಕು ಅಂತ ಅಂದ್ಕೊಂಡಿದ್ರು, ಕೆಲವೊಂದು ಕಡೆ ಎಲ್ಲ ಲಿಸ್ಟ್ ಅನೌನ್ಸ್ ಆಗಲಿಲ್ಲ ಅಂದ್ರೆ ಹೋಗಿ ಕೊಟ್ಟು ಬನ್ನಿ, ಏನು ತೊಂದರೆ ಇಲ್ಲ. ಸೊ ಬಂದ್ಬಿಡಿದೀವಿ ಸರ್, ತಗೊಳ್ಳಿ, ರಿಸೀವ್ ಮಾಡ್ಕೊಳ್ಳಿ. ಲೋಕಲ್ ಬರಲಿಲ್ಲ ಅಂದರೆ ನಮ್ಗೆ ಅವಕಾಶ ಕೊಡಿ ಅಂತ ಒಂದು ರಿಕ್ವೆಸ್ಟ್ ಮಾಡಿ ಬರೋ ಪ್ರಯತ್ನ ಮಾಡಿ. ಆಲ್ಮೋಸ್ಟ್ ತುಂಬ ಕಡೆ ಎಲ್ಲ ಈಗ ನನಗೆ ಗೊತ್ತಿರೋಂಗೆ ಒಂದು sixty to seventy percent of taluk ಅಂಡರ್ಸಲ್ಲಿ ಈಗ ಲಿಸ್ಟ್ ಅನೌನ್ಸ್ ಆಗಿಬಿಟ್ಟಿದೆ. ಏನು ತೊಂದರೆ ಇಲ್ಲ. ಅವರೆಲ್ಲ I think ಇವತ್ತಿಂದ ಅಥವಾ ನಾಳೆಯಿಂದ ಅವರಿಗೆ ಸ್ಯಾಲ್ರಿ ಕೌಂಟ್ ಆಗುತ್ತೆ. ಈಗ ಅವರು ಏನು ವರ್ಕ್ ಮಾಡಲಿಕ್ಕೆ ಈಗ ಮಾಡ್ತಾಯಿದ್ರು, ಸೊ ಅದಕ್ಕೆ ಅನುಗುಣವಾಗಿ. ಸೊ ಧನ್ಯವಾದ.